ನಿಮ್ಮ ಆಶೀರ್ವಾದವನ್ನ ನಿಖಿಲ್ ಕುಮಾರಸ್ವಾಮಿ ಕೊಡೋದ್ರ ಮುಖಾಂತರ ಅವನಿಗೆ ಇವತ್ತೊಂದು ಅವಕಾಶ ಕೊಡಿ ಅಂತೇಳಿ ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀನಿ.
ಯುದ್ಧ ಸಾರಿದ ಚಂಡಮಾರುತ.
ನಿಖಿಲ್ ಕುಮಾರಸ್ವಾಮಿಯನ್ನ ನಿಮ್ಮ ಮನೆಯ ಮಗ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಿಮ್ಮ ಮಡಲಿಗೆ ನಿಖಿಲ್ ಸುಮ ನಿಖಿಲ್ ಕುಮಾರಸ್ವಾಮಿಯನ್ನ ಅರ್ಪಿಸಿದ್ದೇನೆ. ಇವತ್ತು ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಿಮ್ಮ ಮನೆಯ ಮಗನಾಗಿ ಕೆಲಸವನ್ನ ಮಾಡಲಿಕ್ಕೆ ಈ ಒಂದು ಚುನಾವಣೆಯಲ್ಲಿ ಅವರನ್ನ ಹೆಚ್ಚಿನ ಒಂದು ಬಹುಮತದಲ್ಲಿ ಆಶೀರ್ವದಿಸಿ ಅಂತಕ್ಕಂಥ ಮನವಿಯನ್ನ ಪ್ರಥಮವಾಗಿ ಸಲ್ಲಿಸ್ತಾ ಇದ್ದೇನೆ. ನನಗಿಂತಲೂ ಮೃದುವಾದ ವ್ಯಕ್ತಿ, ನನಗಿಂತಲೂ ಜನಗಳ ಬಗ್ಗೆ, ಬಡವರ ಬಗ್ಗೆ ಒಂದು ಅಭಿಮಾನ ಇಟ್ಕೊಂಡಿರ್ತಕ್ಕಂಥ ಒಂದು ನಡವಳಿಕೆ ಇಟ್ಕೊಂಡಿದ್ದಾನೆ. ನಿಮ್ಮೆಲ್ಲರ ಒಂದು ಕಷ್ಟ ಸುಖದಲ್ಲಿ ಭಾಗಿಯಾಗಿ ಕೆಲಸ ಮಾಡ್ತೇನೆ ಅಂತಕ್ಕಂಥ ಒಂದು ನಂಬಿಕೆ ಇಟ್ಕೊಂಡಿದ್ದೇನೆ. ದಯವಿಟ್ಟು ನಿಮ್ಮ ಆಶೀರ್ವಾದವನ್ನ ಭತ್ತದ ಹೊರೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತು ನೀವೇ ಬೆಳೆಸಿದ್ದೀರಿ. ನನ್ನನ್ನು ಎರಡು ಬಾರಿ ನಾನು ಚುನಾವಣೆ ಸಂದರ್ಭದಲ್ಲಿ ಬರದೇ ಇದ್ರು ನೀವೇ ನನ್ನನ್ನು ಆಶೀರ್ವಾದ ಮಾಡಿ ಎರಡು ಬಾರಿ ವಿಧಾನಸಭೆ ಕಳಿಸಿರ್ತಕ್ಕಂಥವ್ರು. ಮಂಡ್ಯದಲ್ಲಿ ನಮ್ಮ ಪಕ್ಷದ ಒಂದು ಸಂಘಟನೆಯ ದೃಷ್ಟಿಯಿಂದ ಮಂಡ್ಯ ಜಿಲ್ಲೆಯ ಜನತೆ ನಾನು ಚುನಾವಣೆ ನಿಲ್ಲಬೇಕು ಅಂತೇಳಿ ಒತ್ತಡ ಆಗದ ಹಿನ್ನೆಲೆಯಲ್ಲಿ ನಾನು ಪಾರ್ಲಿಮೆಂಟ್ ಚುನಾವಣೆ ನಿಲ್ಲಬೇಕಾಗಿ ಬಂತು. ನಾನು ಅಲ್ಲಿ ಚುನಾವಣೆಗೆ ಹೋಗದೇ ಇದ್ರು ಮಂಡ್ಯ ಜಿಲ್ಲೆಯ ಜನತೆನೇ ಆಶೀರ್ವಾದ ಮಾಡಿ ಸುಮಾರು ಮೂರು ಲಕ್ಷ ಹೆಚ್ಚಿನ ಬಹುಮತದಲ್ಲಿ ಗೆಲ್ಲಿಸಿದ್ದಾರೆ. ನರೇಂದ್ರ ಮೋದಿ ಅವರು ಇವತ್ತು ಮಂತ್ರಿಯಾಗಿ ಏನ್ ಮಾಡಿದ್ದಾರೆ, ಒಂದು ಪ್ರಮುಖವಾಗಿ ನಿಮ್ಮ ಗ್ರಾಮಕ್ಕಿರ್ತಕ್ಕಂಥದ್ದು ಈ ಸುತ್ತಮುತ್ತಲ ಗ್ರಾಮದಲ್ಲಿ ಆನೆಯ ಒಂದು ದಾಳಿಯಿಂದ ನೀವು ಬೆಳೀತಕ್ಕಂಥ ಬೆಳೆ ನಾಶ ಆಗೋದಷ್ಟೇ ಅಲ್ಲ, ಕೆಲವು ಬಾರಿ ನಮ್ಮ ರೈತರ ಬಗ್ಗೆನೂ ದಾಳಿ ಮಾಡ್ತಕ್ಕಂಥದ್ದು ಇವತ್ತು ಕಾಡು ಪ್ರಾಣಿಗಳಿಂದ ಏನ್ ನೋಡ್ತಾ ಇದ್ದೇವೆ. ನಾನು ಎರಡು ಮೂರು ಬಾರಿ ಪ್ರಯತ್ನ ಪಟ್ಟೆ. ನಮ್ಮ ಡಿ ಎಫ್ ಒನ ನಾನೇ ಕರ್ಕೊಂಡು ಕನಕಪುರದ ಬಾರ್ಡರ್ನಲ್ಲಿ ಹೋಗಿ ಒಂದ್ ದಿವಸ ಬೆಳಗ್ಗೆಯಿಂದ ರಾತ್ರಿ ಎಂಟು ಒಂಬತ್ತು ಗಂಟೆವರೆಗೂ ಆ ಒಂದು ಕೊನೆ ಭಾಗದಲ್ಲಿ ನಾನೇನು ಪ್ರವಾಸ ಮಾಡಿದೆ. ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ. ಕೆಲವು ಬಾರಿ ಆನೆಗಳನ್ನು ಓಡಿಸ್ಲಿಕ್ಕೂ ಪ್ರಯತ್ನ ಪಟ್ಟಿದ್ದೇವೆ. ಆದ್ರೆ ಒಂದು ನಿಮ್ಮ ಗಮನಕ್ಕೆ ತರ್ತಕ್ಕಂಥದ್ದು, ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಆದಾಗ ಕೇವಲ ಹದಿನಾಲ್ಕು ತಿಂಗಳು ಮುಖ್ಯಮಂತ್ರಿ ಇದ್ದಂಥದ್ದು. ಆಗಲೂ ಸಹ ಈಗ ನಾನು ಎದುರಾಳಿ ನಿಂತಿದ್ದಾರಲ್ಲ ಕಾಂಗ್ರೆಸ್ ಅಭ್ಯರ್ಥಿ, ಅವರೇ ನನ್ನ ಸರ್ಕಾರ ತೆಗಿಬೇಕು ಅಂತ ಓಡಾಡದಂಥವ್ರು ನಿಮಗೂ ಗೊತ್ತೋದ ವಿಷಯ. ಅವತ್ತಿನೊಂದು ವರ್ಷ ಮುಂದುವರೆದಿದ್ರೆ ಶಾಶ್ವತವಾಗಿ ಆನೆ ದಾಳಿಯನ್ನ ಇಲ್ಲಿ ಅಷ್ಟೇ ಅಲ್ಲ, ನಮ್ಮ ಸಕಲೇಶ್ಪುರ ಇರ್ಬೋದು, ಮಡಿಕೇರಿ ಭಾಗದಲ್ಲೂ ಇದೇ ಸಮಸ್ಯೆಗಳಿದೆ. ಒಂದು ಕಷ್ಟ ಏನು ಅನುಭವಿಸ್ತಾ ಇದ್ದೀರಿ, ನೀವು ಬೆಳೆದಂತ ಬೆಳೆ ಕೆಲವು ಬಾರಿ ನಿಮಗೆ ಸಿಗ್ತಾ ಇಲ್ಲ, ಅದರ ನೋವಿದೆ, ನಿಮ್ ಕಣ್ಣಲ್ಲಿ ನೀರಾಗ್ತಕ್ಕಂಥ ನಾನು ಗಮನಿಸಿದ್ದೇನೆ. ಅದನ್ನ ಸರಿಪಡಿಸ್ಕೊಡ್ತಕ್ಕಂಥ ನನ್ನ ಜವಾಬ್ದಾರಿ. ಒಂದು ಎಂಟತ್ತು ತಿಂಗಳು ನನಗೆ ಅವಕಾಶ ಕೊಡಿ, ಅದನ್ನು ಸರಿಪಡಿಸ್ಕೊಡ್ತೀನಿ. ಅದಷ್ಟೇ ಅಲ್ಲ, ನಮ್ಮ ತಾಯಂದ್ರು ನಮ್ಮ ಸಹಕಾರಿ ಸಂಘದ, ಮಹಿಳಾ ಸಹಕಾರಿ ಸಂಘದ, ನಮ್ಮ ಹಾಲು ಉತ್ಪಾದಕರ ಸಂಘದ ನಮ್ಮ ತಾಯಂದ್ರು ಡೈರಿ ಸಂಪೂರ್ಣ ಆಗಿಲ್ಲ ಅಂತಕ್ಕಂಥದ್ದು ಹೇಳ್ತೀನಿ. ನಾನೇ ಐದು ಲಕ್ಷ ರೂಪಾಯಿನ ಹಣ ಇಲ್ಲಿ ಬಿಡುಗಡೆ ಮಾಡಿಸಿದ್ದೇವೆ. ಅದರಿಂದ ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಚನ್ನಪಟ್ಟಣದ ಹಲವಾರು ಹಳ್ಳಿಗಳ ಹಾಲು ಉತ್ಪಾದಕರ ಸಂಘಕ್ಕೆ ಎಂ ಎಂ ಪಿ ಗ್ರಾಂಟನ್ನ, ಎಂ ಎಲ್ ಎ ಗ್ರಾಂಟನ್ನ ಹೆಚ್ಚಿನ ರೀತಿಯಲ್ಲಿ ಜೈಮುತ್ತು ಅವರು ನಿಮ್ಮ ಹಾಲು ಉತ್ಪಾದಕರ ಸಂಘಕ್ಕೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಉಪಯೋಗ ಮಾಡ್ಕೊಂಡಿದ್ದಾರೆ.
ಅವತ್ತು ಕತೆ ಕೇಳಿಲ್ಲಿ ನಂದು ನಿಮಗೆ ನಾವೇನ್ ಮಾಡಿದ್ವಿ, ನಿಮ್ ಲಿಂಕ್ನ ಆಫೀಸಿಗೆ ಕಳಿಸ್ತೀವಿ. ನಂದು ಇವನು ಕ್ರಿಯೇಟ್ ಮಾಡ್ತಾನೆ, ಲಿಂಕ್ ನಾವೆಲ್ಲ ಅದೇ ನನ್ನ ಮಿಸ್ ಆಗಿ ನಿಮ್ ಲಿಂಕ್ ಅವ್ನು ಕಳಿಸಿದ್ವಿ, ಅವ್ನು ಮಧ್ಯದಲ್ಲಿ
ದೊಡ್ಡ ಮಟ್ಟದಲ್ಲಿ ಒಂದು ಎರಡು ಮೂರು ಕೋಟಿ ಕೊಟ್ಟಿದ್ದೆ ನಾನು. ಅದರಿಂದ ಇದನ್ನ ಸಂಪೂರ್ಣಗೊಳಿಸ್ಕೊಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ದೇವಸ್ಥಾನದ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀರಿ. ನಾನು ವೇದಿಕೆ ಮೇಲೆ ಭಾಷಣ ಮಾಡೋದು ತಪ್ಪಾಗ್ತದೆ ಚುನಾವಣೆ ಟೈಮ್ನಲ್ಲಿ. ನಮ್ಮ ಗ್ರಾಮದ ಹಿರೀಕರಿಗೆ, ಸ್ನೇಹಿತರಿಗೆ ಹೇಳ್ತೀನಿ, ಅದೇನೇನು ಆಗಬೇಕು ಅಂತ ಹೇಳಿ ಅದೆಲ್ಲವನ್ನ ಮಾಡ್ತಕ್ಕಂಥದ್ದಕ್ಕೆ ಸೂಚನೆ ಕೊಡ್ತೀನಿ. ನಿಮ್ಮ ಆಶೀರ್ವಾದ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಈ ಬಾರಿ ತಾವು ಆಶೀರ್ವಾದ ಮಾಡಿ ಕಾಂಗ್ರೆಸ್ನ ಕುತಂತ್ರದ ರಾಜಕಾರಣ ಏನಿದೆ ಅದಕ್ಕೆ channapatnada ನನ್ನ ತಂದೆ ತಾಯಿಂದರು ದೇವೇಗೌಡರ ಕಾಲದಿಂದ ಈ ಪಕ್ಷ ಏನ್ ಬೆಳೆಸ್ಕೊಂಡ್ ಬಂದಿದ್ದೀರಿ, ನಿಮ್ಮ ಆಶೀರ್ವಾದವನ್ನ ನಿಖಿಲ್ ಕುಮಾರಸ್ವಾಮಿ ಕೊಡೋದ್ರ ಮುಖಾಂತರ ಅವನಿಗೆ ಇವತ್ತೊಂದು ಅವಕಾಶ ಕೊಡಿ ಅಂತೇಳಿ ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀನಿ. ನಿಮ್ಮೆಲ್ಲರಿಗೆ ಭಗವಂತ ಒಳ್ಳೆ.